ಸ್ವಾರ್ಥತೆಯಿಂದ, ಈಶ್ವರಾರ್ಪಣ ಬುದ್ಧಿಯಿಂದ ಸಮ ಸಮತ್ವ ಕೊಂಡು ಮಾಡಿಕೊಂಡು ನೀನು ಆಮೇಲೆ ಬರಬೇಕು ಜ್ಞಾನಕ್ಕೆ ಅಂತ.
ಬರಬೇಕು. ಹೌದು, ಸಂತೋಷ.
ಇವಾಗ ಯಜ್ಞ ಯಾಗಾದಿಗಳು, ಪೂಜೆ ಇವೆಲ್ಲ ಏನು ಮಾಡಿದ್ರು ನಾವು ನಿಷ್ಕಾಮದಿಂದ, ನಿಸ್ವಾರ್ಥತೆಯಿಂದ.
ನಾನು ಕೂಡ ಹೌದು, ನಾನು ಕೂಡ ಬೆಳಿಗ್ಗೆ ಪೂಜೆ ಮಾಡ್ತೀನಿ. ಬೆಳಿಗ್ಗೆ ನಾನು ನಮ್ಮ ಮನೇಲಿ ಸಾಲಿಗ್ರಾಮ ಇದೆ, ಬೆಳಿಗ್ಗೆ ನಮ್ಮ ತಂದೆಯವರಿಲ್ಲ, ಲಾಸ್ಟ್ ಹೋದ ವರ್ಷ ತೀರೋದ್ರು. ಬೆಳಿಗ್ಗೆ ಒನ್ ಅವರ್ ಪೂಜೆ ಆಗುತ್ತೆ, ಅಭಿಷೇಕ ಎಲ್ಲ ಮಾಡಿ ಮಾಡ್ಕೊಂಡು ಬರ್ತೀನಿ. ನಾನು ಮಾಡುವಾಗ ನಾನು ನೋಡುವ ಅದನ್ನು ನೋಡುವ ರೀತಿ ಬೇರೆ ಇರ್ತದೆ. ಸಾಲಿಗ್ರಾಮ ಇದೆ ಇದೆ ನಮ್ಮಪ್ಪ ಮಾಡ್ತಾಯಿದ್ರು ಮಾಡ್ತಾಯಿದ್ರು. ನಾನು ಇದ್ರ ಹಿಂದೆ ಏನಿದೆ? ಅಕ್ಷರ ಬ್ರಹ್ಮ ಇದೆ, ಪುರುಷ ತತ್ವ ಇದೆ. ಯಾರು ಮಾಡ್ತಾ ಇದ್ದಾರೆ? ನಾಹಂಕರ್ತ ಹರಿಕರ್ತ ತತ್ಪೂಜಾ ಕರ್ಮಚಾಕಿಲಂ ತಥಾಪಿ ಮತ್ತಿಜಾ ಪೂಜಾ. ಆಮೇಲೆ ಕೊನೆಗೆ ಹೇಳ್ತೀನಿ, ಸುಪೂಜಿತಂ ಹರಿಂ ದೃಷ್ಟ್ವಾ ಪುನರ್ಜನ್ಮನ ವಿದ್ಯತೆ. ಪುನರ್ಜನ್ಮ ಇಲ್ಲ. ನಾನು ಮಾಡೋದಕ್ಕೆ ಪುನರ್ಜನ್ಮ ಬೇಡ. ಯಸ್ಯ ಸ್ಮರಣ ಮಾತ್ರೇಣ ಜನ್ಮ ಸಂಸಾರ ಬಂಧನ ವಿಮುಚ್ಯತೆ ನಮಸ್ತಸ್ಮೈ. ಶ್ರೀಶೈಲ ಶಿಖರಂ ದೃಷ್ಟ್ವಾ ಪುನರ್ಜನ್ಮ. ಎಲ್ಲ ಹೇಳುವಾಗಲೂ ಪುನರ್ಜನ್ಮ ಇಲ್ಲ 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 ಮಾಡಿ ಮನಸ್ಸಲ್ಲಿ ಏನಿದೆ? ಒಳ್ಳೆ ಜನ್ಮ ಬರಬೇಕು, ಒಳ್ಳೆ ಕುಲದಲ್ಲಿ ಹುಟ್ಟಿ ಬರಬೇಕು. ಕರ್ಮ ನೋಡಿ ಈಗ ಬಂತು. ಕರ್ಮ ಮಾಡಿದವರು ಒಳ್ಳೆ ಕುಲದಲ್ಲಿ ಹುಟ್ಟಿ ಬರಬೇಕು, ಹುಟ್ಟಿ ಬರ್ತಾರೆ. ಅಲ್ಲಿ ಹೇಳೋದೇನೋ ಪುನರ್ಜನ್ಮನ ವಿದ್ಯತೆ. ಹಂಗೆ ಹಾಗಾದರೆ ಹೇಗೆ ಲಿಂಕ್ ಮಾಡೋದು? ಕಗ್ಗಕ್ಕೆ ಬನ್ನಿ, ಕಗ್ಗಕ್ಕೆ ಬನ್ನಿ. ಮೋಕ್ಷದ ಆಶೆಗಳು ಅತಿ ಆರುತೆ ಆತುರತೆ ಒಳಿತಲ್ಲ.
ಓ
ಮೋಕ್ಷದ ಆಶೆಗಳು ಅತಿ ಆತುರತೆ ಒಳಿತಲ್ಲ. ಶಿಕ್ಷೆ ಬಹುಕಾಲ ನಡೆಯದೆ ಮೋಕ್ಷವಿಲ್ಲ. ಲಕ್ಷ್ಯ ತಪ್ಪದೆ ಚರಿಸು ಸಾಮಾನ್ಯ ಧರ್ಮಗಳ. ಲಕ್ಷ್ಯ ತಪ್ಪದೆ ಗುರಿ ಅಲ್ಲಿ ಸಾಮಾನ್ಯ ಧರ್ಮಗಳನ್ನು ಮಾಡು, ಮೋಕ್ಷ ಸ್ವತಃ ಸಿದ್ಧ.
ಹ್ಮ್.
ನೀವು ನಾನು ಪೂಜೆ ಮಾಡುವಾಗ ನಾನು ಫುಲ್ಲು ಅಲ್ಲಿಲ್ಲ, ನಾನು ನಾನಲ್ಲಿಲ್ಲ, ಸ್ವತಃ ಅದು ಮೋಕ್ಷ.